ಆರೋಗ್ಯ ಮನುಷ್ಯನ ಸರಿ ಇದ್ದಂಗೆ ಕಾಣಲ್ಲ, ಹೆಚ್ಚು ಹೆಚ್ಚು ಮಾತಾಡೋ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅವರನ್ನ ಪೊಲೀಸ್ ಕಮಿಷನರ್ ಕಳಿಸ್ಕೊಟ್ಟೆ. ಪೊಲೀಸ್ ಕಮಿಷನರ್ ಎಲ್ಲ ವಿಚಾರಣೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿದ್ದಾರೆ. ಇದನ್ನ
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆ ಸನಿಹದಲ್ಲಿದೆ. ಸದ್ಯ ಇಡೀ ದೇಶದ ಚಿತ್ತ ಲೋಕಸಭಾ ಚುನಾವಣೆಯತ್ತ ನೆಟ್ಟಿದೆ. ಇದೇ ಸಂದರ್ಭದಲ್ಲಿ ರಾಜ್ಯದಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಘೋಷಣೆ ಆಗ್ತಿದ್ದ ಹಾಗೆ ಸಾಕಷ್ಟು ಮಂದಿ ಬಿ.ಎಸ್ ಯಡಿಯೂರಪ್ಪನವರ ವಿರುದ್ಧ ಮುನಿಸ್ಕೊಂಡಿದ್ದಾರೆ, ಬಂಡಾಯದ ಬಾವುಟವನ್ನು ಹಾರಿಸ್ತಿದ್ದಾರೆ. ಇದರ ನಡುವೆ ಬಿ.ಎಸ್ ಯಡಿಯೂರಪ್ಪನವರಿಗೆ ಮತ್ತೊಂದು ಶಾಕಿಂಗ್ ಸುದ್ದಿ ಎದುರಾಗಿದೆ ಅಥವಾ ಸಂಕಷ್ಟ ಎದುರಾಗಿದೆ. ಬಿ.ಎಸ್ ಯಡಿಯೂರಪ್ಪನವರ ವಿರುದ್ಧ ಅತ್ಯಂತ ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ. ಕೇವಲ ಆರೋಪ ಕೇಳಿ ಬಂದಿದ್ದು ಮಾತ್ರ ಅಲ್ಲ, ಅತ್ಯಂತ ಗಂಭೀರ ಪ್ರಕರಣದ ಅಡಿಯಲ್ಲಿ ದೂರು ದಾಖಲಾಗಿದೆ. ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಸದಾಶಿವನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ FIR ಕೂಡ ದಾಖಲಾಗಿದೆ. ಹೀಗಾಗಿ ಸಹಜವಾಗಿ ಬಿ.ಎಸ್ ಯಡಿಯೂರಪ್ಪನವರು ಸಂಕಟಕ್ಕೆ ಸಿಲುಕಿದ ಹಾಗಾಗಿದೆ. ಪ್ರಕರಣವನ್ನ ಒಂದು ಸಾಲಿನಲ್ಲಿ ಹೇಳೋದಾದ್ರೆ, ನ್ಯಾಯ ಕೇಳಲು ಬಂದಂತ 17 ವರ್ಷದ ಹೆಣ್ಣು ಮಗಳಿಗೆ ದೌರ್ಜನ್ಯ ಕೊಟ್ಟಂತ ಆರೋಪ ಅಥವಾ ಕಿರುಕುಳ ಕೊಟ್ಟಂತಹ ಆರೋಪ ಇದೀಗ ಬಿ.ಎಸ್ ಯಡಿಯೂರಪ್ಪನವರ ವಿರುದ್ಧ ಕೇಳಿ ಬಂದಿದೆ. ಏನಿದು ಪ್ರಕರಣ, ಇದರ ಆಳ ಅಗಲ ಏನು, ಘಟನೆ ನಡೆದಿದ್ದು ಯಾವಾಗ, ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗ್ತಿದೆ, ಏನೇನು ಚರ್ಚೆ ನಡೀತಿದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅತ್ಯಂತ ಸೂಕ್ಷ್ಮ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ ಈ ಪ್ರಕರಣವನ್ನ ತೀರಾ ಚರ್ಚೆ ಮಾಡೋದಕ್ಕಾಗ್ಲಿ ಅಥವಾ ತೀರಾ ಬೇರೆ ರೀತಿಯಲ್ಲಿ ಬಿಂಬಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಏನಿದೆ ಸುದ್ದಿ ಅಷ್ಟನ್ನು ಮಾತ್ರ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದು ವೇಳೆ ಯಡಿಯೂರಪ್ಪನವರ ವಿರುದ್ಧ ಏನು ದೂರು ಅಥವಾ ದೂರಿನ ಸಾರಾಂಶ ಏನು ಅಂತ ಗಮನಿಸೋಕು ಮುನ್ನ ಘಟನೆಯ ಹಿನ್ನೆಲೆಯನ್ನು ಹೇಳ್ತೀನಿ, ಆಗ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಈ 17 ವರ್ಷದ ಹೆಣ್ಣು ಮಗಳು, ಈ ಹೆಣ್ಣು ಮಗಳಿಗೆ ಬಿ.ಎಸ್ ಯಡಿಯೂರಪ್ಪನವರು ಕಿರುಕುಳ ಕೊಟ್ಟರು ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಇದೇ 17 ವರ್ಷದ ಹೆಣ್ಣು ಮಗಳು 6ರಿಂದ 7 ವರ್ಷ ವಯಸ್ಸಿದ್ದಂತಹ ಸಂದರ್ಭದಲ್ಲಿ ಈ ಹೆಣ್ಣು ಮಗಳ ಅಪ್ಪನ ಸಂಬಂಧಿಯೊಬ್ಬ ಈ ಹೆಣ್ಣು ಮಗಳನ್ನ ತನಗೆ ಬೇಕಾದ ಹಾಗೆ ಬಳಸಿಕೊಂಡಿದ್ದ. ಅಂದ್ರೆ ಚಿಕ್ಕ ವಯಸ್ಸಿದ್ದ ಸಂದರ್ಭದಲ್ಲಿ ಆಕೆಗೆ ಏನು ಗೊತ್ತಾಗ್ತಿರ್ಲಿಲ್ಲ ಎನ್ನುವ ಕಾರಣಕ್ಕಾಗಿ ತನಗೆ ಬೇಕಾದ ಹಾಗೆ ಬಳಸಿಕೊಂಡಿದ್ದ ಎನ್ನುವಂತ ಆರೋಪ. ಹೇಗೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ, ಅದನ್ನು ನಾನು ಬಾಯಿ ಬಿಟ್ಟು ಹೇಳೋದಿಲ್ಲ. ಈ ಆರೋಪ ಹೊರಿಸಲಾಗಿತ್ತು ಆತನ ಮೇಲೆ. ಅದಾದ ಬಳಿಕ ಈ ಸಂತ್ರಸ್ತ ಹೆಣ್ಣು ಮಗಳ ತಾಯಿ ತನ್ನ ಮಗಳ ಪರವಾಗಿ ಹೋರಾಟವನ್ನ ಆರಂಭಿಸ್ತಾರೆ. ಅಂದ್ರೆ ಅವರ ತಾಯಿಯ ವಾದ ಏನು ಅಥವಾ ತಾಯಿ ಹೇಳ್ತಿರುವ ಪ್ರಕಾರ ಘಟನೆ ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸತ್ಯಾಸತ್ಯತೆ ಎಲ್ಲವೂ ಕೂಡ ತನಿಖೆಯ ನಂತರ ಗೊತ್ತಾಗಬೇಕು ಅಷ್ಟೇ. ಸಂತ್ರಸ್ತೆಯ ತಾಯಿ ಹೋರಾಟವನ್ನ ಆರಂಭಿಸ್ತಾರೆ. ಆಗ ಆ ಸಂತ್ರಸ್ತೆಯ ತಾಯಿಗೆ ಗಂಡನಿಂದಲೇ, ಅಂದ್ರೆ ಹೆಣ್ಣು ಮಗಳ ಅಪ್ಪನಿಂದಲೇ ಸಪೋರ್ಟ್ ಸಿಗೋದಿಲ್ಲ. ಕಾರಣ ಆತನ ಸಂಬಂಧಿಯೇ ಇದರಲ್ಲಿ ಪ್ರಮುಖ ಆರೋಪಿ ಆದಂಥ ಕಾರಣಕ್ಕಾಗಿ ಬೆಂಬಲ ಸಿಗೋದಿಲ್ಲ. ಆದ್ರೆ ತಾಯಿ ಹೋರಾಟವನ್ನ ಆರಂಭಿಸ್ತಾರೆ. ತಾಯಿ ನಿರಂತರವಾಗಿ ಹೋರಾಟವನ್ನ ಮುಂದುವರಿಸ್ತಾರಂತೆ. ಅದಾದ ಬಳಿಕ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯ ಬರುತ್ತೆ. ಹೀಗಾಗಿ ಅವರು ಗಂಡನ ವಿರುದ್ಧವೇ ದೂರು ದಾಖಲಿಸ್ತಾರೆ. ಅದಾದ ಬಳಿಕ ಮಗಳ ಅಂದ್ರೆ ಪರವಾಗಿ ತಮ್ಮ ಹೋರಾಟವನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಆಗ ಇವರ ಪರವಾಗಿ ಯಾರೂ ಕೂಡ ನಿಲ್ಲೋದಿಲ್ಲ ಅಥವಾ ಯಾರೂ ಕೂಡ ಬೆಂಬಲವನ್ನ ಕೊಡೋದಿಲ್ಲವಂತೆ.
ಈ ಕಾರಣಕ್ಕಾಗಿ ಆಗ ಯಾರ್ಯಾರು ಬೆಂಬಲವನ್ನ ಕೊಡೋದಿಲ್ವೋ, ಯಾರ್ಯಾರು ಇವರ ಪರವಾಗಿ ನಿಂತ್ಕೊಳ್ಳೋದಿಲ್ವೋ ಅವರೆಲ್ಲರ ವಿರುದ್ಧವೂ ಕೂಡ ಇವರು ದೂರನ್ನ ದಾಖಲಿಸ್ತಾ ಹೋಗ್ತಾರೆ. ಆ ಪ್ರಕಾರವಾಗಿ ಇಲ್ಲಿಯವರೆಗೆ ಬರೋಬ್ಬರಿ 53 ಮಂದಿಯ ಮೇಲೆ ದೂರು ದಾಖಲಾಗಿದೆ. ಆ ಮಹಿಳೆಯ ಗಂಡನೂ ಸೇರಿದಂತೆ 53 ಮಂದಿ ಮೇಲೆ. ಅದರಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಉದ್ಯಮಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ. ಇವರೆಲ್ಲರ ಮೇಲೂ ಕೂಡ ದೂರು ದಾಖಲಾಗಿದೆ. ಅಂತಿಮವಾಗಿ ಏನಾಗುತ್ತೆ, ಈಗ ಯಡಿಯೂರಪ್ಪನವರ ವಿಚಾರ ಬರುತ್ತೆ. ಫೆಬ್ರವರಿ 2ನೇ ತಾರೀಕು, ಹೆಚ್ಚು ಕಡಿಮೆ ಒಂದು ತಿಂಗಳ ಹಿಂದೆ ಬಿ.ಎಸ್ ಯಡಿಯೂರಪ್ಪನವರ ಬಳಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯವನ್ನ ಆಗ್ರಹಿಸಿ ಅಥವಾ ನ್ಯಾಯ ಕೇಳೋದಕ್ಕೆ ಅವರು ತಮ್ಮ ಮಗಳನ್ನ, 17 ವರ್ಷದ ಮಗಳನ್ನ ಕರ್ಕೊಂಡು ಹೋಗ್ತಾರಂತೆ. ಬಿ.ಎಸ್ ಯಡಿಯೂರಪ್ಪನವರು ಕೂಡ ಬಹಳ ಚೆನ್ನಾಗಿ ಅವರಿಗೆ ಪ್ರತಿಕ್ರಿಯೆಯನ್ನ ಕೊಡ್ತಾರೆ, ಬಹಳ ಚೆನ್ನಾಗಿ ಮಾತಾಡ್ತಾರಂತೆ. ಹೀಗೆ ಆಗ್ತಿರುವಂತ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ 9 ನಿಮಿಷ ಮಾತಾಡ್ತಾರೆ. ಇದರ ನಡುವೆ ಆ ಹೆಣ್ಮಗಳನ್ನ ಬಿ.ಎಸ್ ಯಡಿಯೂರಪ್ಪನವರು ಪ್ರತ್ಯೇಕ ಕೋಣೆಗೆ ಕರ್ಕೊಂಡು ಹೋಗ್ತಾರಂತೆ, ಮಾತಾಡಬೇಕು ನಿನ್ನ ಜೊತೆಗೆ ಅಂತ. ಹೆಚ್ಚು ಕಡಿಮೆ 5 ನಿಮಿಷಗಳ ಕಾಲ ಹೆಣ್ಣುಮಗಳ ಜೊತೆಗೆ ಆ ಪ್ರತ್ಯೇಕ ಕೋಣೆಯಲ್ಲಿ ಮಾತಾಡ್ತಾರಂತೆ. ಆಗ ಆ ಹೆಣ್ಣು ಮಗಳಿಗೆ ದೌರ್ಜನ್ಯವನ್ನ ಕೊಟ್ಟಿದ್ದಾರೆ ಅಥವಾ ಕಿರುಕುಳವನ್ನ ಕೊಟ್ಟಿದ್ದಾರೆ ಅನ್ನೋದು ಈಗಿರುವಂತ ಆರೋಪ. ಕೋಣೆಯಿಂದ ಹೊರಗಡೆ ಬರ್ತಿದ್ದ ಹಾಗೆ ಬಿ.ಎಸ್ ಯಡಿಯೂರಪ್ಪನವರು ಆ ಹೆಣ್ಣು ಮಗಳ ತಾಯಿಯ ಬಳಿ ಕ್ಷಮೆ ಕೇಳ್ತಾರಂತೆ. ನನ್ನಿಂದ ತಪ್ಪಾಗಿದೆ, ಇದನ್ನು ಯಾರಿಗೂ ಹೇಳೋದಿಕ್ಕೆ ಹೋಗಬೇಡಿ, ಆದ್ರೆ ನಾನು ಮಾತ್ರ ನಿಮ್ಮ ಪರವಾಗಿ ನಿಂತ್ಕೊಳ್ತೀನಿ ಅಂತ ಯಡಿಯೂರಪ್ಪನವರು ಆಗ ಭರವಸೆಯನ್ನ ಕೊಡ್ತಾರಂತೆ. ಅದಾದ ಬಳಿಕ ಇವರು ಹೊರಗಡೆ ಬರ್ತಾರೆ. ಅಲ್ಲಿಂದ ಯಡಿಯೂರಪ್ಪನವರಿಂದ ನಮಗೆ ಈ ರೀತಿಯ ಕಿರುಕುಳ ಆಗಿದೆ, ದೌರ್ಜನ್ಯ ಆಗಿದೆ ಅಂತ ಹೇಳಿ ಒಂದಷ್ಟು ಪೊಲೀಸ್ ಠಾಣೆಗಳಿಗೂ ಕೂಡ ಅವರು ಅಲೆದಾಡ್ತಾರೆ ದೂರನ್ನ ಕೊಡೋದಕ್ಕೆ. ಆದ್ರೆ ಆಗ ಯಾರೂ ಕೂಡ ದೂರನ್ನ ಸ್ವೀಕರಿಸುವುದಿಲ್ಲ. ಅಂತಿಮವಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಹೋರಾಟವನ್ನ ಮುಂದುವರಿಸಿಕೊಂಡು ಹೋಗ್ತಾರಂತೆ. ಕೊನೆಯದಾಗಿ ಇದೀಗ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ, FIR ಆಗಿದೆ. ಅಂದ್ರೆ ದೂರನ್ನ ದಾಖಲಿಸೋದಕ್ಕೆ ಅವರು ನಿನ್ನೆ ಮೊನ್ನೆ ಪ್ರಯತ್ನ ಪಟ್ಟಿದ್ದಲ್ಲ, ಹೆಚ್ಚು ಕಡಿಮೆ ಒಂದು ತಿಂಗಳಿಂದಲೂ ಕೂಡ ಪ್ರಯತ್ನ ಪಡ್ತಾ ಇದ್ರು. ಆದ್ರೆ ಬಿ.ಎಸ್ ಯಡಿಯೂರಪ್ಪನವರ ಹೆಸರಿದಂತ ಕಾರಣಕ್ಕಾಗಿ ಅಷ್ಟು ಸುಲಭ ದೂರು ಕೊಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನೋದು ಆ ಹೆಣ್ಣು ಮಗಳ, ಅಂದ್ರೆ ಅನ್ಯಾಯಕ್ಕೊಳಗಾಗಿರುವಂತಹ ಹೆಣ್ಣು ಮಗಳ ತಾಯಿಯ ಆರೋಪ ಅಥವಾ ತಾಯಿಯ ಮಾತು. ಇದು ಪ್ರಕರಣದ ಹಿನ್ನೆಲೆ ಅಥವಾ ಘಟನೆ ಆಗಿರೋದು ಅಥವಾ ದೂರಿನ ಸಾರಾಂಶ. ಇಷ್ಟು ಬೆಳವಣಿಗೆ ಆಯಿತು. ಅದಾದ ಬಳಿಕ ರಾಜ್ಯದಲ್ಲಿ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಶುರುವಾಯಿತು. ಡಾಕ್ಟರ್ ಜಿ ಪರಮೇಶ್ವರ್ ಅವರಂತೂ, ಗೃಹ ಸಚಿವರಂತೂ ಮಾತಾಡುವ ಸಂದರ್ಭದಲ್ಲಿ ಆ ಮಹಿಳೆ ಮಾನಸಿಕ ಅಸ್ವಸ್ಥೆ ಅನ್ಸುತ್ತೆ, ನಾವು ಏನು ಅಂತ ತೀರ್ಮಾನ ತೆಗೆದುಕೊಳ್ತೀವಿ ಅಂತ ನೇರ ನೇರವಾಗಿ ಹೇಳಿಬಿಟ್ರು. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಬಿ.ಎಸ್ ಯಡಿಯೂರಪ್ಪನವರು ಕೂಡ ಸುದ್ದಿಗೋಷ್ಠಿ ನಡೆಸಿದ್ರು. ಅವರು ಹೇಳಿದ್ರು, ಹೌದು ತಾಯಿ ಮಗಳು ಬಂದಿದ್ದು ಹೌದು, ನಾನೇನೋ ಹೆಲ್ಪ್ ಮಾಡಬೇಕು ಅಂತ ಹೋದೆ, ಆದ್ರೆ ನನ್ನ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ, ನನ್ನ ವಿರುದ್ಧವೇ ದೂರನ್ನ ಕೊಟ್ಟಿದ್ದಾರೆ, ಇದು ನೋಡ್ತಾ ಇದ್ರೆ ನಮ್ಗೆ ಯಾರಿಗೂ ಸಹಾಯವನ್ನೇ ಮಾಡಬಾರ್ದು ಅಂತ ಅನಿಸ್ಬಿಡುತ್ತೆ ಎನ್ನುವಂತ ಮಾತನ್ನ ಹೇಳಿದ್ರು. ಜೊತೆಗೆ ಇದರಲ್ಲಿ ರಾಜಕೀಯ ಪಿತೂರಿ ಇದೆ ಅಂತ ನಾನಂತೂ ಒಪ್ಕೊಳ್ಳೋದಿಲ್ಲ, ರಾಜಕೀಯಕ್ಕೆ ಇದನ್ನು ನಾನು ಬೆರೆಸೋದಿಕ್ಕೆ ಹೋಗೋದಿಲ್ಲ, ಯಾಕೆ ದೂರನ್ನ ಕೊಟ್ಟಿದ್ದಾರೆ, ಏನು ಎತ್ತ ಅಂತ ನಾನು ಗಮನಿಸ್ತೀನಿ ಎನ್ನುವಂತ ಮಾತನ್ನ ಹೇಳಿದ್ರು. ಅದಾದ ಬಳಿಕ ಒಂದಷ್ಟು ಜನ ಯಡಿಯೂರಪ್ಪನವರ ಪರವಾಗಿ ನಿಂತ್ಕೊಂಡಿದ್ರೆ, ಇನ್ನೊಂದಷ್ಟು ಜನ ಯಡಿಯೂರಪ್ಪನವರ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇದು ಒಟ್ಟಾರೆಯಾಗಿ ರಾಜ್ಯದಲ್ಲಿ ಆದಂಥ ಬೆಳವಣಿಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಮುಂದೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅತ್ಯಂತ ಗಂಭೀರ ಪ್ರಕರಣ ಆದಂಥ ಕಾರಣಕ್ಕಾಗಿ ಅಥವಾ ಹೈ ಪ್ರೊಫೈಲ್ ಕೇಸ್ ಆದ ಕಾರಣಕ್ಕಾಗಿ, ಮಾಜಿ ಮುಖ್ಯಮಂತ್ರಿಗಳ ವಿರುದ್ಧವೇ ಇಂಥ ಆರೋಪ ಕೇಳಿ ಬಂದ ಕಾರಣಕ್ಕಾಗಿ ಈ ಪ್ರಕರಣವನ್ನ ಸಿಐಡಿಗೆ ವರ್ಗಾವಣೆ ಮಾಡಲಾಗಿದೆ. ಸದ್ಯ ಸಿಐಡಿ ತನಿಖೆ ನಡೆಯುತ್ತೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಸಾಕ್ಷಿ ಇದೆಯಾ ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ ಅಂತಹ ಸಾಕ್ಷಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಒಂದು 5 ನಿಮಿಷದ ವಿಡಿಯೋ ಕ್ಲಿಪ್ ಇದೆ, ಆದರೆ ವಿಡಿಯೋ ಕ್ಲಿಪ್ನಲ್ಲಿ ಯಾವುದೇ ಕ್ಲಾರಿಟಿಯೂ ಕೂಡ ಸಿಗ್ತಾ ಇಲ್ಲ. ಸದ್ಯ ಆ ವಿಡಿಯೋ ಕ್ಲಿಪ್ ಅಲ್ಲಲ್ಲಿ ವೈರಲ್ ಆಗ್ತಾ ಇದೆ, ಬಟ್ ಅದರಲ್ಲಿ ಯಾವುದೇ ಕ್ಲಾರಿಟಿಯೂ ಕೂಡ ಸಿಗ್ತಾ ಇಲ್ಲ. ಪೋಕ್ಸೋ ಪ್ರಕರಣ ಆಗಿರುವ ಕಾರಣಕ್ಕಾಗಿ ಆ ವಿಡಿಯೋ ಕ್ಲಿಪ್ ಅನ್ನು ಕೂಡ ನಾನು ತೋರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಮುಂದೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಪೋಕ್ಸೋ ಪ್ರಕರಣ ಅತ್ಯಂತ ಗಂಭೀರವಾದ ಪ್ರಕರಣ. ಸಾಧಾರಣವಾಗಿ ಏನಾಗುತ್ತೆ, ಈ ಪೋಕ್ಸೋ ಪ್ರಕರಣ ದಾಖಲಾಗ್ತಾ ಇದ್ದ ಹಾಗೆ ಜನಸಾಮಾನ್ಯರಾದರೆ ಆರೋಪಿಯನ್ನ ತಕ್ಷಣವೇ ಬಂಧಿಸಿ ಬಿಡ್ತಾರೆ. ಈ ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಅಳೆದು ತೂಗಿ ನೋಡ್ತಾರೆ. ಯಾಕಂದ್ರೆ ಜನಸಾಮಾನ್ಯರಾದಾಗ ತಪ್ಪಿಸ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ, ಆದ್ರೆ ಹೈ ಪ್ರೊಫೈಲ್ ಕೇಸ್ ಆದ ಕಾರಣಕ್ಕಾಗಿ ಅವರಿಗಷ್ಟು ಸುಲಭಕ್ಕೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಂತ. ಈ ಹಿಂದೆ ಮುರುಘಾಮಠದ ಶಿವಮೂರ್ತಿ ಪ್ರಕರಣದಲ್ಲಿ ಒಂದಷ್ಟು ದಿನಗಳ ಕಾಲ ಹಗ್ಗಜಗ್ಗಾಟ ಆಗಿತ್ತು, ಹೆಚ್ಚು ಕಡಿಮೆ ಒಂದು ವಾರ. ಅಂತಿಮವಾಗಿ ಶಿವಮೂರ್ತಿಯನ್ನ ಬಂಧಿಸಲಾಗಿತ್ತು. ಹೆಚ್ಚು ಕಡಿಮೆ ಅದನ್ನೇ ಹೋಲುವಂತಹ ಪ್ರಕರಣ, ಬಹಳ ವ್ಯತ್ಯಾಸ ಇದೆ, ಆದರೆ ಪೋಕ್ಸೋ ಕೇಸ್ ಎರಡೂ ಕೂಡ. ಈ ಕಾರಣಕ್ಕಾಗಿ ಬೇರೆ ಆರೋಪಿಗಳನ್ನಾದ್ರೆ ತಕ್ಷಣ ಬಂಧಿಸ್ತಾರೆ ಅಥವಾ ಒಂದೆರಡು ಮೂರು ದಿನಗಳ ಕಾಲ ಬಿಟ್ಟು ಬಂಧಿಸ್ತಾರೆ. ಆದ್ರೆ ಇಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಗೃಹ ಸಚಿವರು ಹೇಳ್ತಿದ್ದಾರೆ, ನಾವು ಆರಂಭದಲ್ಲಿ ಪ್ರಾಥಮಿಕ ತನಿಖೆ ಮಾಡಿ ಸತ್ಯಾಸತ್ಯತೆ ಏನು ಅಂತ ತಿಳ್ಕೊಂಡು ಅದಾದ ಬಳಿಕ ಮುಂದಿನ ಹೆಜ್ಜೆಯನ್ನು ಇಡ್ತೀವಿ ಎನ್ನುವ ರೀತಿಯಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ ಹೇಳಿ. ಯಡಿಯೂರಪ್ಪನವರಿಗೆ ಸಂಕಷ್ಟವೇ ಇಲ್ಲ, ಇದು ಏನು ಸಾಮಾನ್ಯ ಪ್ರಕರಣ ಅಂತ ಹೇಳೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಅತ್ಯಂತ ಗಂಭೀರವಾದಂಥ ಪ್ರಕರಣವೇ. ಯಾವ ಕ್ಷಣದಲ್ಲಿ ಬಂಧನ ಆದರೂ ಆಗಬಹುದು, ಇಲ್ಲದೆಯೂ ಇರಬಹುದು. ಯಾಕಂದ್ರೆ ಆರಂಭದಲ್ಲಿ ಸತ್ಯಾಸತ್ಯತೆಯನ್ನು ಪರಿಶೀಲಿಸ್ತಾರೆ ಇಂತಹ ಪ್ರಕರಣಗಳಲ್ಲಿ. ಇದರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ. ಯಾಕಂದ್ರೆ ಒಂದಷ್ಟು ಮಂದಿ ಆ ಮಹಿಳೆಯ ಪರವಾಗಿ ನಿಂತ್ಕೊಂಡಿದ್ದಾರೆ, ಆದ್ರೆ ಇನ್ನೊಂದಷ್ಟು ಮಂದಿ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಬರೋಬ್ಬರಿ 53 ಮಂದಿ ಮೇಲೆ ದೂರನ್ನ ದಾಖಲಿಸಿದ್ದಾರೆ. ಇದರಲ್ಲಿ ಬೇರೆ ಏನೋ ಸಂಚಿರಬಹುದು, ಅವರಿಂದ ಇನ್ಯಾರೋ ಇರಬಹುದು ಎನ್ನುವ ರೀತಿಯಲ್ಲೂ ಕೂಡ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ತಕ್ಷಣಕ್ಕೆ ಇದು ಪೋಕ್ಸೋ ಪ್ರಕರಣ ಆಗಿರುವ ಕಾರಣಕ್ಕಾಗಿ ಹಾಗಾಗಿರ್ಬೋದು ಹೀಗಾಗಿರಬಹುದು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸುದ್ದಿ ಎಷ್ಟಿದೆ ಅಷ್ಟು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಧನ್ಯವಾದ ಬಂಧುಗಳೇ.